ನಮಸ್ಕಾರ, ಎಐ ನ್ಯೂಸ್ನ ಸಿನಿ ಅಡ್ಡ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಕ್ಷಿತಾ.
ಸರ್, ರೋಣಾಪುರ ಅನ್ನೋ ಚಿಕ್ಕ ಹಳ್ಳಿಯಲ್ಲಿ ಸಾಧಾರಣ ವ್ಯಕ್ತಿಯಾಗಿ ಶುರು.
ಬ್ರೆಡ್ ತುಂಬ್ಸಕ್ಕಷ್ಟಿಲ್ಲ ಎಂಕು. ಓದು. ಓದು.
ಕೋರ್ಟು ಕೇಳಿದ ಯಾವುದೇ ದಾಖಲೆಗಳನ್ನು ಒದಗಿಸದೇ ಇರುವುದರಿಂದ ಪರಾಂಡೆ ಸ್ಟೀಲ್ಸ್ ಕಂಪನಿಯು ಯಾವುದೇ.
ಸರ್ವೆ ಕಲ್ಗಳಲ್ಲ.
ಸರ್, ತುಂಬ ಚೆನ್ನಾಗಿದೆ. ಅಪ್ಪು ಬಾಸ್ ಅಭಿಮಾನಿ. ಶಿವಣ್ಣ ಅವ್ರ ಮೂವಿ ಯಾವುದೇ ಆಗಿರಲಿ, ಫಸ್ಟ್ ಡೇ ಫಸ್ಟ್ ಶೋ ಬರ್ತೀವಿ. ಮೂವಿ ಮಾತ್ರ ನರ್ತನ್ ಅವ್ರ ಡೈರೆಕ್ಷನು ಭಾಳ ಅಂದರೆ ಭಾಳ ಚೆನ್ನಾಗಿದೆ. ಮಫ್ತಿ ಏನು ಮಾಡಿದ್ರು ಸರ್, ಅದಕ್ಕಿಂತನೂ ಈ ಮೂವಿ ಭಾಳ ಸಕ್ಕತ್ತಾಗಿ ಮೂಡಿ ಬಂದಿದೆ. ಸೂಪರಾಗಿ ಆ್ಯಕ್ಟಿಂಗ್ ಮಾಡ್ಯಾರೆ. ಇಂಟರ್ವೆಲ್ ಸೀನ್ ಅಂತೂ ಅಭಿ ಪಿಕ್ಚರ್ ಬಾಕಿ ಅಂತ ತೋರಿಸ್ಬಿಟ್ಟಿದ್ದಾರೆ. ಸಕ್ಕತ್ತಾಗಿ ಆ್ಯಕ್ಟಿಂಗ್ ಮಾಡ್ಯಾರ ಸರ್ ಶಿವಣ್ಣ ಅವ್ರು. ಬರೀ ಕಣ್ಣಲ್ಲಿ ಆ್ಯಕ್ಟಿಂಗ್ ಮಾಡಿರೋದು. ಮೂವಿ ಮಾತ್ರ ಅಲ್ಟಿಮೇಟ್ ಆಗಿದೆ, ಸೂಪರ್ ಆಗಿದೆ. ಶುಕ್ರವಾರ ಕನ್ನಡಕ್ಕೆ ಒಂದು ಒಳ್ಳೆ ಹೊಚ್ಚ ಹೊಸ ಚಲನಚಿತ್ರ ಅಂತ ಹೇಳ್ಬೋದು.
ಹಂಡ್ರೆಡ್ ಡೇಸ್ ಓಡುತ್ತೆ ಅಂತೀರಾ?
ಹಂಡ್ರೆಡ್ ಪಕ್ಕಾ ಸರ್, ಹಂಡ್ರೆಡ್ ಡೇಸ್ ಪಕ್ಕ ಓಡುತ್ತೆ. ಶಿವಣ್ಣ ಅವ್ರ ಆ್ಯಕ್ಟಿಂಗ್ ಮಾತ್ರ ಚಿಂದಿ, ಸೂಪರ್ ಆಗಿದೆ. ಮತ್ತು ಕನ್ನಡ ಇಂಡಸ್ಟ್ರಿಯಲ್ಲಿ ಈ ಥರ ಮೂವಿ ಬರ್ತಾ ಇರೋದು ಭಾಳ ಅಂದರೆ ಭಾಳ ಖುಷಿ ಕೊಡುತ್ತೆ. ಚೆನ್ನಾಗಿದೆ sir movie.
Second half curiosity
Second half curiosity ಇಂಟರ್ವೆಲ್ಲಲ್ಲೇ ತೋರಿಸ್ಯಾರಲ್ಲ sir, ಏನಾಗಬೇಕು ಏನಾಗ್ತಿದೆ ಅಂತ ಬರೀ ಕಣ್ಣಲ್ಲೇ ತೋರಿಸ್ಯಾರೆ. ಸೂಪರಾಗಿ ಮೂಡ್ ಬಂದಿದೆ ಮೂವಿ ಮಾತ್ರ. ಹಂಡ್ರೆಡ್ ಡೇಸ್ ಪಕ್ಕ. ಅಪ್ಪು ಅಭಿಮಾನಿ. ಅಪ್ಪು ಬಾಸ್ ಫೋಟೋ ತೋರಿಸ್ತಾರೆ. ಅಂದರೆ ರಣಗಲ್ ಮೂವಿಯಲ್ಲಿ ಅಪ್ಪು ಬಾಸ್ ಫೋಟೋ ತೋರಿಸಿಲ್ಲ, ಅದೊಂದು ಸ್ವಲ್ಪ ಬೇಜಾರಾಯಿತು ಸರ್. ದಯಮಾಡಿ ಫೋಟೋನ ಹಾಕ್ಬೇಕಂತ ಒಂದು ಕ್ಯೂರಿಯಾಸಿಟಿಯಿಂದ ಕೇಳ್ತಾ ಇದ್ದೀನಿ. ಈ ಮೂವಿಯಲ್ಲಿ ಮಧ್ಯದಲ್ಲೂ ಹಾಕಿಲ್ಲ, ಫಸ್ಟಿಂದನೂ ಹಾಕಿಲ್ಲ ಸರ್. ಅಪ್ಪು ಬಾಸ್ ಒಂದು ಫೋಟೋ ಹಾಕ್ಬೇಕಿತ್ತಲ್ಲ ಸರ್, ತಂದೆ ತಾಯಿ ಹಾಕ್ಯಾರೆ, ಅವ್ರದ್ದೊಂದು ಫೋಟೋ ಇರಬೇಕಿತ್ತು.
ಸೆಕೆಂಡ್ ಹಾಫ್ ಹೆಂಗಿದೆ, ಹೆಂಗಿರ್ಬೋದು?
ಅಪ್ಪ ಗೊತ್ತಿಲ್ಲ, ನೋಡಬೇಕು. ಫಿಲಮ್ ಫಸ್ಟ್ ಹಾಫ್ ಸೂಪರ್ ಇತ್ತು, ಸೆಕೆಂಡ್ ಹಾಫ್ ಗೊತ್ತಿಲ್ಲ, ನೋಡಬೇಕು.
ಚೆನ್ನಾಯ್ತಾ? ಪಿಕ್ಚರ್ ಹೇಗಿದೆ?
ಸರ್, ನೋಡ್ಬೋದು.
ಚೆನ್ನಾಗಿದೆ.
ಚೆನ್ನಾಗಿದೆ.
ಸರ್, ಪಿಕ್ಚರ್ ಏನೇನು?
ಈ ಏಜಲ್ಲಿ ಶಿವರಾಜ್ ಅಣ್ಣ ಈ ಏಜಲ್ಲಿ ಇಂಥ ಫಿಲಮ್ ಮಾಡ್ತಾರೆ ಅಂತ ಗೊತ್ತಾಗಿಲ್ಲ, ಆದರೆ ಭಾರಿ ಸೂಪರ್ ಇದೆ ಅಂತ.
ಆ್ಯಕ್ಟಿಂಗ್ ಜೋರಿದೆ.
ಆಕ್ಟಿಂಗ್ ಸೂಪರ್ ಇದೆ.
ಮಾತಾಡಂಗೆ ಇಲ್ಲ. ಶಿವಣ್ಣ ಅಂದರೆ ಶಿವಣ್ಣನೇ, ಕರ್ನಾಟಕಕ್ಕೊಬ್ಬರೇ ಶಿವಣ್ಣ. Ultimate picture. ದಯವಿಟ್ಟು ನಮ್ಮ ಕನ್ನಡ ಜನತೆಗೆ ಹೇಳ್ತೀನಿ, ಬಂದು ಪಿಕ್ಚರ್ ನೋಡಿ ಹರಸಿ, ದೊಡ್ಡ ಮನೆಯನ್ನು ಬೆಳೆಸ್ರಿ. ಪಿಕ್ಚರು ಫಸ್ಟು ಹೇಳಬೇಕು ಅಂದರೆ ಅಲ್ಟಿಮೇಟಾಗಿದೆ, ಸೂಪರಾಗಿದೆ ಫಿಲಮ್. ಅದ್ರ ಬಗ್ಗೆ ಮಾತಾಡೋಂಗಿಲ್ಲ. ಎಲ್ಲರೂ ಬಂದು ಕುಟುಂಬ ಸಮೇತ ಹೋಗಿ ನೋಡ್ಬೋದು. ರೌಡಿಸಮ್ ಅನ್ನೋದೊಂದು ಬಿಟ್ಟರೆ ಕುಟುಂಬಕ್ಕೂ ಯಾವುದು ಕೆಟ್ಟದ್ದೇನು ತೋರಿಸಿಲ್ಲ, ಎಲ್ಲರೂ ಬಂದು ನೋಡ್ಬೋದು.
ಏನಿಲ್ಲ.
ಸೂಪರಾಗಿದೆ ಫಿಲಮ್.
ಇದು ಮುಫ್ತಿ ಟೂ ಅಂತ ಇದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಸುಳ್ಳು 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 ಸುಳ್ಳು. ಮಫ್ತಿನೇ ಬೇರೆ, ಭೈರತಿ ರಣಗಲ್ಲೇ ಬೇರೆ. ಜನ ತಪ್ಪು ಕಲ್ಪನೆ ತಿಳ್ಕೊಂಡಿದ್ದಾರೆ. ದಯವಿಟ್ಟು ಬಂದು ನೋಡಿ.
ಈಗ ಒಂದು ಇಪ್ಪತ್ತು ವರ್ಷದ ಕೆಳಗೆ ಏನು ಚಾರ್ಮ್ ಇತ್ತು ಶಿವರಾಜ್ ಕುಮಾರ್ಗೆ, ಅದೇ ಮೇಂಟೈನ್ ಮಾಡಿದ್ದಾರೆ ಅಂತೀರಾ?
ಅವರು ಮೂವತ್ತೆಂಟು ವರ್ಷದಿಂದ ಏನು ಆನಂದ್ ಪಿಕ್ಚರ್ ಬಂದಿತ್ತು, ಇವತ್ತಿಗೂ ಅದೇ ಇದೆ,
ಹೌದು, ಅದೇ ಚಾರ್ಮ್. ಚೆನ್ನಾಗಿದೆ, ಫ್ಯಾಮಿಲಿ ಎಂಟರ್ಟೈನರ್ ನೋಡ್ಬೋದು.
ಫುಲ್ಲು ಚೆನ್ನಾಗಿದೆ.
ನಿಜವಾಗ್ಲೂ ಕೂಡ ಇವತ್ತಿನ ಈ ಸಮಾಜಕ್ಕೆ ಶಿವರಾಜ್ ಕುಮಾರ್ ಅವ್ರು ಮಾಡಿರ್ತಕ್ಕಂಥ ಈ bhairathi ranagal ಅಂತಕ್ಕಂಥ ಸಿನಿಮಾ ನಿಜವಾಗ್ಲೂ ಕೂಡ ಅದ್ಭುತವಾಗಿದೆ. ಇವತ್ತು ಈ ಸಮಾಜವನ್ನು ಬಂಡವಾಳಶಾಹಿಗಳು ಯಾವ ಥರ ಆಳ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಈ ಸಿನಿಮಾ ನೋಡಿದಾಗ ಗೊತ್ತಾಗ್ತದೆ. ನಿಜವಾಗ್ಲೂ ಕೂಡ ಇಂಥ bhairathi ranagal ಅಂತಕ್ಕಂಥ ಒಬ್ಬ ವ್ಯಕ್ತಿ ನಮ್ಮ ಸಮಾಜಕ್ಕೆ ನಿಜವಾಗ್ಲೂ ಕೂಡ ಬೇಕಾಗಿದೆ. ಇನ್ನೂ ಕೂಡ ಆಫ್ ಆಗಿದೆ ಸರ್. ಇನ್ನು ಮುಂದೆ ಏನಾಗ್ತದೆ ಅಂತ ನೋಡಬೇಕು. ಖಂಡಿತ ನೋಡಾದ್ಮೇಲೆ ನಿಮಗೆ ಮುಂದಿನ ಇಂಟರ್ವ್ಯೂ ಬೇಕೆ ನಾವು ಕೊಡ್ತೀವಿ ಸರ್.
ಫಿಲಮ್ ಬಗ್ಗೆ ಮಾತಾಡೋಂಗಿಲ್ಲ, ತುಂಬ ಚೆನ್ನಾಗಿದೆ ಸರ್. ನಾವು ತುಂಬ ಶಿವರಾಜ್ ಕುಮಾರ್ ಅವರ ಅಭಿಮಾನಿಗಳು ನಾವು. ಹಾಂ, ಅವ್ರ ಫಿಲಮ್ ಎಲ್ಲೇ ಇದ್ದರೂ ನಾವು ಅದು ಎಷ್ಟೇ ದೂರ ಇದ್ದರೂ ನಾವು ಹೋಗಿ ನೋಡ್ತೀವಿ. ತುಂಬ ಚೆನ್ನಾಗಿದೆ ಫಿಲಮ್ ಬಗ್ಗೆ ಏನು ಮಾತಾಡೋಂಗಿಲ್ಲ.
ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು ಅಂತೀರಾ?
ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು. ಮತ್ತು ಈ ರೈತರು ಅನ್ನೋದ್ರಲ್ಲಿ ಏನು ಬರುತ್ತೋ ಅದನ್ನು ನೋಡೋದ್ರಲ್ಲಿ ಅವ್ರಿಗೆ ಅನುಭವನ ತಿಳ್ಕೊಂಡು ಹೇಳ್ಬೋದು ಸರ್ ಅದು.
ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಬಹು ನಿರೀಕ್ಷೆಯ ಚಿತ್ರ ಭೈತರಿ bhairathi ranagal ಮೊದಲನೇ ಒಂದು ಹಾಫ್ ಈಗ ಮುಗಿದಿದೆ. ಫಸ್ಟ್ ಹಾಫ್ ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ ಅಂತ ನಮ್ಮ ಜೊತೆ ಮಾತಾಡಿದ ಎಲ್ಲ ಪ್ರೇಕ್ಷಕರು ತಿಳಿಸಿದರು. ಶಿವಮೊಗ್ಗದ ಮಲ್ಲಿಕಾರ್ಜುನ ಚಿತ್ರಮಂದಿರದಲ್ಲಿ ಇವತ್ತು ಎರಡು ಕನ್ನಡ ಚಿತ್ರಗಳು ಬಿಡುಗಡೆ ಆಗ್ತಾ ಇದೆ. ಒಂದು ತಾರಕೇಶ್ವರ, ಎರಡನೇದು ಕರ್ನಾಟಕದ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಬಹು ನಿರೀಕ್ಷೆಯ ಚಿತ್ರ bhairathi ranagal. ಈ ಚಿತ್ರ ಕೂಡ ಇವತ್ತು ಮಾಲ್ನಲ್ಲಿ ಮತ್ತು ಹಾಗೂ ಶಿವಮೊಗ್ಗದ ಮಲ್ಲಿಕಾರ್ಜುನ ಚಿತ್ರಮಂದಿರದಲ್ಲಿ ತೆರೆ ಕಾಣ್ತಾ ಇದೆ. ಬಹಳ ನಿರೀಕ್ಷೆಯ ಚಿತ್ರ. ಈ ಚಿತ್ರದ ನಿರ್ಮಾಪಕರು ಗೀತಾ ಶಿವರಾಜ್ ಕುಮಾರ್ ಹಾಗೂ ನರ್ತನ್ ಅವರ ನಿರ್ದೇಶನದ ಬಹಳ ಅದ್ಭುತವಾಗಿ ಮೂಡಿಬಂದಿರತಕ್ಕಂಥ ಚಿತ್ರ. ಶಿವರಾಜ್ ಕುಮಾರ್ ಅವರು ಈಗ ಮೂವತ್ತೆಂಟು ವರ್ಷದ ಕೆಳಗೆ ಆನಂದ್ ಚಿತ್ರವನ್ನು ಮಾಡಿದಾಗ ಯಾವ ರೀತಿಯ ಒಂದು ಚಾರ್ಮನ್ನು ಇಟ್ಕೊಂಡಿದ್ರು, ಅದೇ ರೀತಿಯ ಚಾರ್ಮ್ನಲ್ಲಿ ಈ ಚಿತ್ರದಲ್ಲೂ ಕೂಡ ನಟನೆಯನ್ನು ಮಾಡಿದ್ದಾರೆ ಅಂತ ಹೇಳಿ ನಾವೀಗ ಇಂಟರ್ವ್ಯೂ ಬಿಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಪ್ರೇಕ್ಷಕರನ್ನು ಮಾತಾಡಿಸಿದ್ವಿ. ಅವರೆಲ್ಲರೂ ಹೇಳ್ತಾ ಇರ್ತಕ್ಕಂಥದ್ದು ಚಿತ್ರ ನೂರು ದಿನಗಳನ್ನು ಪೂರೈಸತ್ತೆ, ಯಾವುದೇ ಅನುಮಾನ ಇಲ್ಲ ಅಂತ ಹೇಳಿ. ಅದೇ ರೀತಿ ತುಂಬ ಜನ ಪ್ರೇಕ್ಷಕರು ನಮ್ಮೊಂದಿಗೆ ಮಾತಾಡ್ತಾ ಹೇಳಿದ್ರು, it is a family entertainer, ಅಂದರೆ ಇಡೀ ಕುಟುಂಬ ಕೂತ್ಕೊಂಡು ನೋಡ್ಬೋದಾಗಿರ್ತಕ್ಕಂಥ ಬಹಳ ಅದ್ಭುತವಾಗಿರ್ತಕ್ಕಂಥ ಚಿತ್ರ ಅಂತ ಹೇಳಿದರು. ನಾವು ಕೂಡ ಈಗ ಅನೇಕ ಕ್ಲಿಪ್ಪಿಂಗ್ಗಳನ್ನು, ಚಿತ್ರದ ಕ್ಲಿಪ್ಪಿಂಗ್ಗಳನ್ನು, ಅದೇ ರೀತಿ ಅನೇಕ ಪ್ರೇಕ್ಷಕರನ್ನು ಮಾತಾಡಿಸಿದ್ವಿ. ಈ ಒಂದು ಮಲ್ಲಿಕಾರ್ಜುನ ಚಿತ್ರಮಂದಿರ ಬಾಲ್ಕನಿ ಇರ್ಬೋದು ಅಥವಾ ಫಸ್ಟ್ ಕ್ಲಾಸ್ ಇರ್ಬೋದು, ಎಲ್ಲ ಕಡೆ ತುಂಬಿದೆ. ಚಿತ್ರಮಂದಿರ ಸಂಪೂರ್ಣ ತುಂಬಿದೆ. ಅನೇಕ ಚಿತ್ರಗಳಿಗೆ, ಅನೇಕ ಪ್ರದರ್ಶನಕ್ಕೆ ಈಗಾಗಲೇ ಟಿಕೆಟ್ಗಳು ಕೂಡ ಬುಕ್ ಆಗಿದೆ. ಇನ್ನೂ ಕೂಡ ಅನೇಕ ಅಭಿಮಾನಿಗಳು ಹೊರಭಾಗದಲ್ಲಿ ಕಾಯ್ತಾ ಇದ್ದಾರೆ ಮುಂದಿನ ಪ್ರದರ್ಶನವನ್ನು ನೋಡಲಿಕ್ಕೆ. ಶಿವರಾಜ್ ಕುಮಾರ್ ಅವರಿಗೆ ಮೊದಲಿನ ಹೆಸರನ್ನೇ ತಂದುಕೊಡ್ತಕ್ಕಂಥ ಎಲ್ಲ ನಿರೀಕ್ಷೆ ಉಳ್ತಕ್ಕಂಥ bhairathi ranagal ಚಿತ್ರ ಬಹಳ ಅದ್ಭುತವಾಗಿ ಮೂಡಿಬಂದಿದೆ ಅಂತ ಪ್ರೇಕ್ಷಕರು ಹೇಳ್ತಾ ಇದ್ದಾರೆ. ಇವೆಲ್ಲವನ್ನ ನಮ್ಮ ಚಾನಲ್ ಮೂಲಕ ತಮಗೆ ತೋರಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ನಮ್ಮ ಚಾನಲ್ನ ಮೂಲಕವೂ ಕೂಡ ಶಿವರಾಜ್ ಕುಮಾರ್ ಅವರಿಗೆ ಒಂದು ಯಶಸ್ಸನ್ನ, ಶುಭಾಶಯವನ್ನು ಕೋರ್ತಾ ಈ ಚಿತ್ರ ನೂರು ದಿನಗಳನ್ನು ಕಾಣಲಿ, ತೆರೆಯ ಮೇಲೆ ಮೂಡಿ ಬರಲಿ ಅಂತ ಹೇಳಿ ನಮ್ಮ ಚಾನಲ್ ಮೂಲಕವೂ ಕೂಡ ಕೇಳ್ಕೊಳ್ತಾ ಇದ್ದೇವೆ. ಇದಿಷ್ಟು ಮಲ್ಲಿಕಾರ್ಜುನ ಚಿತ್ರಮಂದಿರದಿಂದ ಕ್ಯಾಮ್ರಾಮ್ಯಾನ್ ಆಂಜನೇಯ ಜೊತೆ Murali Vyas, A I news, Shivamogga.
ಇದೇ ಫಸ್ಟ್ ಟೈಮ್ ಇನ್ನೊಬ್ಬರ ಹತ್ರ ಕೈ ಚಾಚ್ತಾ ಇರೋದು.
ಹೆಂಗಿದೆ ಪಿಕ್ಚರ್?
ಫುಲ್ ದಾನ್ಲೆ.
ಪೈಸಾ ಸರ್ ಹೆಂಗಿದೆ ಪಿಕ್ಚರ್?
ಸೂಪರ್ ಸೂಪರ್ ಸೂಪರ್.
ಹೆಂಗಿದೆ? ಹೆಂಗಿದೆ ಬಾಸ್? ಹೆಂಗಿದೆ?
ಅಲ್ಟಿಮೇಟ್ ಆಗಿದೆ.
ಅಲ್ಟಿಮೇಟ್ ಆಗಿದೆ.
ಮತ್ತೆ ನೆಕ್ಸ್ಟ್ ಬರುತ್ತೆ.
ಪೈಸಾ ವಸೂಲು,
ಕ್ಲೈಮ್ಯಾಕ್ಸ್ ಎಂಡ್ ಆಗಿಲ್ಲ, ಮತ್ತೆ ನೆಕ್ಸ್ಟ್ ಬರುತ್ತೆ.
ಪೈಸಾ ವಸೂಲು, ಪೈಸಾ ಪೈಸಾ ವಸೂಲು.
ಹಾ, ಪೈಸಾ ಪೈಸಾ ವಸೂಲೇನ್ರಿ? ಪೈಸಾ ವಸೂಲಿಕ್ಕಿಂತ ಇರೋ ಆಕ್ಟಿಂಗ್ ಅರವತ್ತೈದು ವರ್ಷದಲ್ಲೂ ನಮ್ಮ ಶಿವಣ್ಣ ಆ ತರ ಮಾಡಿದ್ರಲ್ಲ, ರಿಯಲಿ ಗ್ರೇಟ್.
ದೊಡ್ಡ ಮನೆ ಹುಡುಗರು ಅಂದ್ರೆ ಗ್ರೇಟ್.
ರಾಜವಂಶ Rajkumar ಫ್ಯಾಮಿಲಿಗೆ ನಾವು ಅಭಿಮಾನಿ.
Hundred hundred ಹಂಡ್ರೆಡ್ ಹಂಡ್ರೆಡ್ ಡೇಸ್ ಓಡುತ್ತಾ?
ಹಂಡ್ರೆಡ್ ಡೇಸ್ ಓಡೋಕ್ಕಿಂತ ಮುಂಚೆ ಸ್ಟೋರಿ ಮಾತ್ರ ಸೂಪರ್ ಇದೆ.
ಫಿಲಮ್ ಚೆನ್ನಾಗಿದೆ.
ಫಿಲಮ್ ಸೂಪರ್ ಇದೆ.
ಸರ್ ಹೆಂಗಿದೆ ಪಿಕ್ಚರ್? ಹೆಂಗಿದೆ ಸರ್?
ಸೂಪರ್ ಇದೆ ಸರ್, ಸೂಪರ್ ಇದೆ.
ಹೆಂಗಿದೆ ಪಿಕ್ಚರ್?
ಮಾತಾಡಂಗಿಲ್ಲ.
ಹೆಂಗಿದೆ ಪಿಕ್ಚರ್? ಹೆಂಗಿದೆ?
ಸೂಪರ್, ಅತ್ಯುತ್ತಮ ಚಿತ್ರ, ಸೂಪರ್.
ಅಣ್ಣ, ಏನಣ್ಣ ಶಿವಣ್ಣನ ಆಕ್ಟಿಂಗು! ಇದು ಕನ್ನಡದ super hit film Bhairathi Ranagal. ಆದ್ರೆ ಶಿವಣ್ಣನ ಇದು ಹೊಸ ಮೈಲಿಗಲ್ಲು.
Super super film, super super super.
First half ತುಂಬಾ ಲಾಗಿದೆ, ಸೆಕೆಂಡ್ ಹಾಫ್ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್.
ಒಂದೊಂದು ಫೈಟು, ಒಂದೊಂದು ಸೀನು, ಒಂದೊಂದು ಡೈಲಾಗು ತುಂಬ ಚೆನ್ನಾಗಿದೆ. ಮಫ್ತಿ ಫಿಲಮ್ ಹೇಗಿದೆಯೋ ಅದೇ ಥರನೇ ಬಂದಿದೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ನಮಗೆ ಒಂದೇ ಒಂದು ಬೇಜಾರು ಏನಂತ ಹೇಳಿದ್ರೆ, ನಮ್ಮ ಗುರು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರದ್ದು ಫೋಟೋ ಹಾಕಿಲ್ಲ, ಅದೇ ಬೇಜಾರು. ಅದನ್ನೊಂದು ಸರಿ ಮಾಡ್ಕೊಂಡಿದ್ರೆ ತುಂಬ ಚೆನ್ನಾಗೋದು.
ರೋಣಾಪುರದಲ್ಲಿರೋದು ಬರೀ ಮೈಲಿಗಲ್ಲಲ್ಲ ಅಣ್ಣ, ಶಿವಣ್ಣ ನಿಲ್ಸಿರೋ ರಣಗಲ್ ಸಾಮ್ರಾಜ್ಯದ ಒಂದೊಂದು ಮೈಲಿಗಲ್ಲು.
ಮೊದಲ ಪ್ರದರ್ಶನವನ್ನು ನೋಡಿ ಬಂದಿರತಕ್ಕಂಥ ಅಭಿಮಾನಿಗಳ ಒಂದು ಸಂತೋಷದ ಮಾತು. ಕಳೆದ ಮೂವತ್ತ ಎಂಟು ವರ್ಷಗಳಿಂದ ಕನ್ನಡಾಂಬೆಯ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಡಾಕ್ಟರ್ ಶಿವರಾಜ್ ಕುಮಾರ್ ಕರುನಾಡ ಚಕ್ರವರ್ತಿ ಇದೇ ರೀತಿ ಅನೇಕ ಪ್ರಶಸ್ತಿಗಳನ್ನು ಗಳಿಸಿದ್ದಾರೆ. ರಾಜ್ಕುಮಾರ್ ಅವರ ಅಭಿನಯ ಯಾವ ರೀತಿ ಇದೆ ಅದೇ ರೀತಿಯಾಗಿರ್ತಕ್ಕಂಥ ಅರವತ್ತಮ್ಮ ಅರವತ್ತೈದನೇ ವಯಸ್ಸಿನಲ್ಲೂ ಕೂಡ ಅದ್ಭುತವಾಗಿರ್ತಕ್ಕಂಥ ಒಂದು ಸ್ಟಂಟ್ಗಳನ್ನು ಮಾಡಿದ್ದಾರೆ. ಬಹಳ ಅದ್ಭುತವಾಗಿ ಮೂಡಿಬಂದಿದೆ ಅಂತೇಳಿ ಅವರ ಎಲ್ಲ ಅಭಿಮಾನಿಗಳು ಈ ಸಂದರ್ಭದಲ್ಲಿ ಈ ಚಿತ್ರವನ್ನು ಒಂದು ಫ್ಯಾಮಿಲಿ ಎಂಟರ್ಟೈನರ್, ಅಂದರೆ ಕುಟುಂಬದ ಎಲ್ಲ ಸದಸ್ಯರೊಂದಿಗೆ ಕುಳಿತುಕೊಂಡು ನೋಡ್ಬೋದು, ಅಷ್ಟು ಅದ್ಭುತವಾಗಿ ಮೂಡಿಬಂದಿದೆ ಚಿತ್ರ. ಇದು ಒಂದು ಮೈಲಿಗಲ್ಲನ್ನು, ಚಿತ್ರದ ಹೆಸರು bhairathi ranagal ಅಂತೇಳಿ. ಈ ಚಿತ್ರ ಕನ್ನಡ ಚಿತ್ರರಂಗದಲ್ಲಿ ಒಂದು ಮೈಲಿಗಲ್ಲನ್ನು ಸ್ಥಾಪನೆ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತೇಳಿ ಅವರ ಅಭಿಮಾನಿಗಳು ಬಹಳ ಸಂತೋಷದಿಂದ ಹೇಳ್ತಾ ಇದ್ದಾರೆ. ಪಟಾಕಿಯನ್ನು ಸಿಡಿಸ್ತಾ ಇದ್ದಾರೆ, ಅದೇ ರೀತಿ ಸಿಹಿಯನ್ನು ಕೂಡ ಹಂಚ್ತಾ ಇದ್ದಾರೆ. ಬಹಳ ಅದ್ಭುತವಾಗಿ ಮೂಡಿಬಂದಿದೆ ಅನ್ನುವಂಥದ್ದು ಎಲ್ಲ ಅಭಿಮಾನಿಗಳ ಅಂತರಾಳದ ಮಾತು. ಇದಿಷ್ಟು ಈ ಒಂದು ಮಲ್ಲಿಕಾರ್ಜುನ ಚಿತ್ರಮಂದಿರದಿಂದ ಕ್ಯಾಮರಾಮ್ಯಾನ್ ಆಂಜನೇಯ ಜೊತೆ Murali Vyas, A I news, Shivamogga. ಈಗ ಮೂವತ್ತೆಂಟು ವರ್ಷದ ಕೆಳಗೆ ಆನಂದ್ ಚಿತ್ರದಲ್ಲಿ ಯಾವ ರೀತಿ ಇತ್ತು ಅದೇ ರೀತಿಯಾಗಿರ್ತಕ್ಕಂಥ ಒಂದು ಅದ್ಭುತವಾದಂಥ ಅಭಿನಯವನ್ನು ಶಿವರಾಜ್ ಕುಮಾರ್ ಅವರು ಮಾಡಿದ್ದಾರೆ. ಅರವತ್ತೈದು ವರ್ಷ ಆಗಿದೆ ಅನ್ನುವಂಥದ್ದು ಈ ತೆರೆ ಮೇಲೆ ಕಾಣ್ತಾನೆ ಇಲ್ಲ, ಅಷ್ಟು ಅದ್ಭುತವಾದಂಥ ಪಾತ್ರವನ್ನು ಮಾಡಿದ್ದಾರೆ. ಈ ಒಂದು ಚಿತ್ರ ನೂರು ದಿನಗಳು ಪೂರೈಸೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳಿದ್ರು. ಸರಿ, ಏನನ್ಸುತ್ತೆ ಚಿತ್ರ? ಇನ್ನೂ ನೀವು ನೋಡಿಲ್ಲ, ಚಿತ್ರದ ಬಗ್ಗೆ ನಿಮಗೇನಿದೆ?
ಸರ್, ಶಿವಣ್ಣನ ಪಿಕ್ಚರು ನೋಡಿಲ್ಲ, ನೋಡದೇ ಇರೋದ್ರು ಅವ್ರದ್ದು ಪಿಕ್ಚರ್ ಎಲ್ಲ ಸೂಪರೇ. ಅವ್ರದ್ದು ಆನಂದಿಂದ ಹಿಡಿದು ಇದುವರೆಗೆ ಏನು ಪಿಕ್ಚರ್ಗಳು ಬಂದಿದ್ದಾವೋ ಅವ್ರದ್ದು ಆನಂದ್ ಪಿಕ್ಚರಲ್ಲಿ ಏನು ಕ್ರೇಜ್ ಇತ್ತು ಈ ಪಿಕ್ಚರಲ್ಲೂ ಅದೇ ಕ್ರೇಜ್ ಇರುತ್ತೆ. ಇನ್ನೂ ನೂರು ವರ್ಷ ಆದರೂ ಅವ್ರದ್ದು ಕರ್ನಾಟಕದಲ್ಲಿ ಕ್ರೇಜ್ ಹಿಂಗೆ ಇರುತ್ತೆ. ಯಾಕಂದರೆ ಅವರು ದೊಡ್ಡ ಮನೆಯವರು, ದೊಡ್ಡ ಮನೆಯವರು ಅವ್ರ ಬಗ್ಗೆ ಯಾರು ಕರ್ನಾಟಕದಲ್ಲಿ ಯಾರು ಅದ್ರಲ್ಲಿ ಮಾತಾಡೋದಿಲ್ಲ, ಅದ್ರ ದೂಸರಾ ಮಾತೇ ಇಲ್ಲ. ಇನ್ನೊಂದೇನು ಗೊತ್ತಾ, ನಮ್ಮ ಕರ್ನಾಟಕದಲ್ಲಿ ಅವ್ರ ಅಭಿಮಾನಿ ಇವ್ರ ಅಭಿಮಾನಿ ಅಂತ ಕಿತ್ತಾಡೋದಕ್ಕಿಂತ ಫಸ್ಟು ಕನ್ನಡದ ಅಭಿಮಾನಿ ಆಗಲಿ ಅಲ್ವಾ, ಕನ್ನಡದ ಅಭಿಮಾನಿ ಆಗಬೇಕು. ಕನ್ನಡದ ಈಗ ನಮ್ಮ ಕನ್ನಡ ಚಲನಚಿತ್ರದಲ್ಲಿ ಯಾರೇ ಸಣ್ಣ ಹೀರೋ ಬರಲಿ, ಅವನು ನಮ್ಮ ಕನ್ನಡ ಪ್ರೇಕ್ಷಕರು ನಂಬ್ಕೊಂಡೇ ಪಿಕ್ಚರ್ ಮಾಡಿರ್ತಾರೆ. ಫಸ್ಟು ಥಿಯೇಟ್ರಿಗೆ ಬನ್ನಿ, ಪಿಕ್ಚರ್ ನೋಡಿ. ನಾನು ಅವ್ರ ಫ್ಯಾನು ಇವ್ರ ಫ್ಯಾನು ಎಲ್ಲ ಬಿಟ್ಬಿಡಿ. ಫಸ್ಟು ಕರ್ನಾ ಕನ್ನ ಕರ್ನಾಟಕದ ಫ್ಯಾನ್ ಆಗಿ, ಕನ್ನಡದ ಫ್ಯಾನ್ ಆಗಿ, ಕರ್ನಾ ಕನ್ನಡದಲ್ಲಿ ಯಾರು ಪಿಕ್ಚರ್ ಮಾಡ್ತಾರೋ ಅವ್ರನ್ನ ಬೆಳೆಸೋದು ನೋಡಿ.
ನಮ್ಮ ಶಿವಣ್ಣ ಅವ್ರದ್ದು ಪಿಕ್ಚರ್ ಏನು ಯಾವತ್ತಿದ್ರು ಸೂಪರೇ. ಅವ್ರು ಅಷ್ಟು ಪಿಕ್ಚರ್ ಮಾಡಿರೋದ್ರಲ್ಲಿ ಜೋಗಿ ಪಿಕ್ಚರು, ಜೋಗಿ ಪಿಕ್ಚರ್ನ ಅವ್ರು ಇನ್ನ ನೂರು ಪಿಕ್ಚರ್ ಮಾಡಿದ್ರು ಆ ಪಿಕ್ಚರ್ ಥರ ಮಾಡೋಕ್ಕಾಗಲ್ಲ. ಈ ಪಿಕ್ಚರ್ ಆಗಲಿ ಆ ಪಿಕ್ಚರ್ ಆಗಲಿ ಜೋಗಿ ಪಿಕ್ಚರ್ ಇದೆಯಲ್ಲ, ಶಿವಣ್ಣವ್ರ number one of the best picture. ನಾವು ಶಿವಣ್ಣವ್ರ ಅಭಿಮಾನಿನೇ.
ನಿಮ್ಮ ಹೆಸರು?
ಆನಂದ್ ಅಂತೇಳಿ.
ಎಲ್ಲಿಂದ ಬಂದಿದ್ದೀರಾ?
ಸರ್, ನಾವು ಹುಡ್ದಾಗ ಆನಂದ್ ಪಿಕ್ಚರ್ ಬಂದಿತ್ತಂತೆ, ನಮ್ಮ ಅಪ್ಪಾಜಿಯವ್ರು ಹೇಳಿದ್ದು. ಆ ಪಿಕ್ಚರ್ ಹುಡ್ದಾಗ ಶಿವಣ್ಣವ್ರ ಆನಂದ್ ಪಿಕ್ಚರ್ ನೋಡಿ ನಮ್ಮ ಹೆಸರು ಆನಂದ್ ಅಂತ ಇಟ್ಟಿರೋದು.
ಓಹೋ, ಫೈನ್ ಫೈನ್ ಫೈನ್. ಹಂಗಾಗಿ ನಿಮ್ಗೆ ಆನಂದ್.
ಆನಂದ್ ಅಂತಾನೆ ಹೆಸರು ಇಟ್ಟಿರೋದು sir.
Thank you thank you sir. ಈಗ ಟಿಕೆಟ್ ತೊಗೊಂಡಿದ್ದೀರಿ, ಏನು ಈ ಚಿತ್ರದ ಮೇಲೆ ಇನ್ನೂ ನೀವು ಇನ್ನೂ ಚಿತ್ರ ನೋಡಿಲ್ಲ?
ಹಾಂ, ತೊಗೊಂಡಿದ್ದೀವಿ. ಮಫ್ತಿ ಫಿಲಮ್ ನೋಡಿದ್ದೀವಲ್ಲ, ಮಫ್ತಿ ಫಿಲಮ್ ನೋಡಿದ್ದೀವಲ್ಲ, ಅದೇ ಥರ ಇದೆ ಅಂತ ಹೇಳಿ ಸುಮಾರು ಜನ ಹೇಳಿದ್ರು.
ಚಿತ್ರದ ಬಗ್ಗೆ ಹಾಂ ಸರಿ,
ಅದಕ್ಕಿಂತ ಚೆನ್ನಾಗಿದೆ ಅಂದರು, ಅದಕ್ಕೆ ಬಂದಿದ್ದೀವಿ. ಅದಕ್ಕೆ ನಾವೆಲ್ಲ ಒಂದು ಎಂಟತ್ತು ಜನ ಇದ್ದೀವಿ. ಒಂದೇ ಸರಿ ಟಿಕೆಟ್ ತೊಗೊಂಡು ಹೋಗೋಣ ಅಂತೇಳಿ ನೋಡ್ಬೇಕು ಇನ್ನು ಒಳಗಡೆ ಯಾವ ಥರ ಇದೆ ಅಂತ ಹೇಳಿ. ಇನ್ನು ಏನು ಹೇಳೋಕ್ಕಾಗಲ್ಲ, ಹೊರಗಡೆ ಬಂದಮೇಲೆ ಹೇಳ್ತೀವಿ.
ಹೇಳ್ತೀವಿ ಹೊರಗಡೆ ಬಂದ್ರೆ.
ನೀವು ಶಿವರಾಜ್ ಕುಮಾರ್ ಅಭಿಮಾನಿನಾ?
ಹೌದು,
ಅವರೆಲ್ಲ ಚಿತ್ರಗಳನ್ನು ನೋಡಿದ್ದೀರಾ?
ಎಲ್ಲ ಚಿತ್ರಗಳು ನೋಡಿದ್ದೀವಿ.
ಎಲ್ಲ ಚಿತ್ರಗಳು ನೋಡ್ತೀವಿ ನಾವು. ಯಾರಿಗೂ ಭೇದ ಭಾವ ಮಾಡಲ್ಲ, ಎಲ್ಲರಿಗೂ ನೋಡ್ತೀವಿ.
ಇಲ್ಲ, ನಾವು ಆಕ್ಚುಲಿ ಹೇಳ್ಬೇಕಂದ್ರೆ ಡಿ ಬಾಸ್ ಅಭಿಮಾನಿ ನಾವು. ಡಿ ಬಾಸ್ ಅಭಿಮಾನಿ, ಪಕ್ಕಾ ದರ್ಶನ್ ಡಿ ಬಾಸ್ ಅಭಿಮಾನಿ. ಆದರೂ ನಾವು ಶಿವರಾಜ್ ಕುಮಾರ್, ನಮ್ಮ ಪುನೀತ್ ರಾಜ್ಕುಮಾರ್, ನಮ್ಮ ಪವರ್ ಸ್ಟಾರ್ ಏನಿದೆಯಲ್ಲ ಅವ್ರ ಅಣ್ಣನ ಮೂವಿ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ನಾವು ಡಿ ಬಾಸ್ ಮೂವಿಗೆ ವೆಯ್ಟ್ ಮಾಡ್ತಾ ಇದೀವಿ. ಡಿ ಬಾಸ್ ಮೂವಿ ಬಂದರೆ ಗ್ಯಾಂಗ್ ಗ್ಯಾಂಗೇ ಬಂದ್ಬಿಡ್ತೀವಿ, ಫುಲ್ ಹಬ್ಬ ಮಾಡ್ಬಿಡ್ತೀವಿ, ಧೂಳು ಧೂಳಿಪಟ ಮಾಡ್ಬಿಡ್ತೀವಿ, ಪಟಾಕಿ ಹಾರೆ ಹಚ್ಬಿಡ್ತೀವಿ ನಮ್ಮ ಬಾಸ್ ಮೂವಿ ಬಂದರೆ.
ಯಾರದೇ ಅಭಿಮಾನಿ ಆದರೂ ಕನ್ನಡ ಚಿತ್ರ ನೋಡ್ಬೇಕು ಅಂತೀರಿ.
ಯಾರದೇ ಅಭಿಮಾನಿ ಕನ್ನಡ ಚಿತ್ರ ನೋಡ್ತೀವಿ ನಾವು. ಕನ್ನಡ ಇಂಡಸ್ಟ್ರಿ ಬೆಳಿಬೇಕು, ಒಟ್ನಲ್ಲಿ ಕನ್ನಡ ಕನ್ನಡ ಇಂಡಸ್ಟ್ರಿ ಬೆಳಿಬೇಕಷ್ಟೇ ನಮಗೆ.
ಮನೇಲಿ ಕುತ್ಕೊಂಡು ಬೋರ್ ಆಗುತ್ತೆ.
ನಮ್ಮ ಬಾಸ್ ಇಲ್ಲ, ನಮ್ಮ ಬಾಸ್ ಬರ್ತಾರೆ ಸದ್ಯದಲ್ಲೇ, ಅವ್ರ ಮೂವಿ ರಿಲೀಸ್ ಆಗತ್ತೆ, ಅವ್ರು ಬಂದಾಗ ಇನ್ನೂ ಹಬ್ಬ ಇರುತ್ತೆ.
ಈ ಚಿತ್ರ ಕೂಡ ಐದು ಭಾಷೆಯಲ್ಲಿ
ಆಗಲಿ, ಅಡ್ಡಿ ಇಲ್ಲ, ನಾವು ನೋಡ್ತೀವಿ. ಚೆನ್ನಾಗಿ ಚೆನ್ನಾಗಿ ಅನ್ಸುತ್ತೆ, ಪರವಾಗಿಲ್ಲ. ನಾವು ಟೈಟಲ್ ನೋಡಿದ್ದೀವಿ,
ಕನ್ನಡ, ಹಿಂದಿ, ತಮಿಳು, ತೆಲುಗು, ಮಲಯಾಳಿ ಐದು ಭಾಷೆಯಲ್ಲಿ.
ಐದು ಭಾಷೆಯಲ್ಲಿ ರಿಲೀಸ್ ಆಗಿದೆ. ಇಲ್ಲ ಓಕೆ ಅಂತ ಹೇಳ್ತಾರೆ, ಸೂಪರು, ಎಲ್ಲ ಕಡೆನೂ ಓಪನ್ ಆಗಲಿ. ಬಟ್ ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು ಅಷ್ಟೇ ನಮಗೆ. ಹೌದು,
ಯಾರೇ ಹೀರೋ ಆಗಲಿ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು.
ಬೆಳಿಬೇಕಷ್ಟೇ ನಮ್ಮ ಕರ್ನಾಟಕ.
ಈ ಚಿತ್ರದ ಬಗ್ಗೆ ಇನ್ನೂ ನೀವು ನೋಡಿಲ್ಲ, ಏನು ನಿಮಗೆ ಒಂದು ಏನು ನಿರೀಕ್ಷೆ ಇದೆ?
ಇಲ್ಲ, ನೋಡಿಲ್ಲ. ನಿರೀಕ್ಷೆ ಅಂದರೆ ಚೆನ್ನಾಗಿದೆ. ಟೈಟಲ್ ನೋಡಿದ್ದೀವಲ್ಲ ನಾವು, ಟೈಟಲ್ ಬಂದಿದೆಯಲ್ಲ, ನೋಡಿದ್ದೀವಲ್ಲ, ಚೆನ್ನಾಗಿ ಅನಿಸ್ತಿದೆ ಒಟ್ಟಿನಲ್ಲಿ.
ಈ ಸಲ ಟೈಟಲ್ ನೋಡಿದ್ದೀರಿ,
ನೋಡಿದ್ದೀವಿ, ಚೆನ್ನಾಗಿ ಅನಿಸ್ತಿದೆ.
ಫ್ಯಾಮಿಲಿ ಎಂಟರ್ಟೈನರ್ ಅಂತ ಅನ್ಸುತ್ತಾ ಪಿಕ್ಚರ್ ನೋಡಿದ್ಮೇಲೆ ಹೇಳ್ತೀನಿ?
ನೋಡಿದ ಮೇಲೆ ಹೇಳ್ತೀವಿ.
ಈಗ ಬಂದಿದ್ದೀವಿ ನೋಡಿ.
ಇವಾಗ ಬಂದಿದ್ದೀವಿ, ಆಗತ್ತೆ ಅಂತ ನಾ ಅನಿಸ್ತಿದೆ ನಮಗೆ.
ಯಶಸ್ವಿ ಆಗತ್ತೆ ಅಂತ ಹೇಳ್ತೀರಾ?
ಆಗತ್ತೆ, ಆಗ್ಬೋದು, ಆಗಲಿ ಮುಂದೆ.
ಇನ್ನು ಈ ಚಿತ್ರಕ್ಕೆ ಏನು ಏನು ಹೇಳಕ್ಕೆ ಬಯಸ್ತೀರಿ? ನಮ್ಮ ಚಾನಲ್ ಮೂಲಕ ಏನು ಹೇಳಕ್ಕೆ ಬಯಸ್ತೀರಿ?
ಅದೇ ನಿಮ್ಮ ಚಾನಲ್ ಮೂಲಕ ಈ ಯಶಸ್ವಿ ಆಗಲಿ, ನೂರು ದಿನ ಹಂಡ್ರೆಡ್ ಡೇಸು ಪಕ್ಕಾ ಓಡಲಿ ಅಂತ ಹೇಳ್ಬಿಟ್ಟು ನಾವು ಬಯಸ್ತೀವಿ.
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಈ ಸಂದರ್ಭದಲ್ಲಿ ಇರಬೇಕು ಇರಬೇಕಿತ್ತು ಅಂತಕ್ಕಂಥದ್ದು ಪ್ರತಿಯೊಬ್ಬ ಕನ್ನಡಾಭಿಮಾನಿಯ ಒಂದು ಅಪೇಕ್ಷೆ. ಕಳೆದ ಮೂರು ವರ್ಷಗಳ ಹಿಂದೆ ನಮ್ಮನ್ನು ಅವರು ಅಗಲಿದ್ದಾರೆ. ಅವರ ಹಿರಿಯ ಸಹೋದರರಾಗಿರ್ತಕ್ಕಂಥ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಬಹು ನಿರೀಕ್ಷೆಯ ಚಿತ್ರ bhairathi ranagal ಇವತ್ತು ಬಿಡುಗಡೆಯಾಗಿದೆ. ಈ ಸಂದರ್ಭದಲ್ಲಿ ಅಪ್ಪು ಅಭಿಮಾನಿಗಳು ಈ ಚಿತ್ರ ಯಶಸ್ವಿಯಾಗಲಿ ಅಂಥೇಳಿ ಸಾಧು ಕ್ಯಾಟ್ರಿಂಗ್ನಿಂದ ಪವರ್ ಸ್ಟಾರ್ ಅಪ್ಪು ಅನ್ನುವಂಥ ಕೇಕನ್ನು ಕಟ್ ಮಾಡುವುದರ ಮೂಲಕ ಈ ಕೇಕನ್ನು ಬಂದಿರತಕ್ಕಂಥ ಎಲ್ಲ ಅಭಿಮಾನಿಗಳಿಗೆ ಸಿಹಿಯ ರೂಪದಲ್ಲಿ ಹಂಚುವುದರ ಮೂಲಕ ಈ ಒಂದು ಚಿತ್ರ ಅತ್ಯಂತ ಯಶಸ್ವಿಯಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭಾಶಯವನ್ನು ಕೊಡ್ತಾ ಇದ್ದಾರೆ.
ಸಾಧು ಕ್ಯಾಟ್ರಿಂಗ್ ಸೆಕ್ಯೂರಿಟಿ.
ಅವರು ಏನು ಹೇಳ್ತಾರೆ ಅಂತ ಕೇಳೋಣ. ಸರ್, ಯಾಕೆ ಕೇಕ್ ಕಟ್ ಮಾಡ್ತಾ ಇದ್ದೀರಾ?
ನಾವು ಪುನೀತ್ ರಾಜ್ಕುಮಾರ್ ಪಕ್ಕ ಅಭಿಮಾನಿ.
ಅವ್ರ ಫಿಲಮ್ ನೋಡ್ತಾನೆ ಇರ್ತೀವಿ ನಾವು ಯಾವಾಗಲೂ. ಅವರು ಡ್ಯಾನ್ಸ್ ಆಗ್ಬೋದು, ಹಾಡಾಗ್ಬೋದು, ಸ್ಟೈಲ್ ಆಗ್ಬೋದು, ಭಾರಿ ಇಷ್ಟ ಆಗಿದೆ ನಮಗೆ. ನಾವು ಅವರ ಅಭಿಮಾನಿ, ಯಾವಾಗಲೂ ನೋಡ್ತೀವಿ, ಯಾವತ್ತೂ ನೋಡ್ತೀವಿ. ಯಾವ ಕನ್ನಡ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾವ ಫಿಲಮು ನಾವು ಬಿಡಲ್ಲ. ನಾವು ಯಾವಾಗಲೂ ಬಂದು ಫಿಲಮ್ ನೋಡ್ತಾನೆ ಇರ್ತೀವಿ. ಅದಕ್ಕೋಸ್ಕರ ಅವ್ರ ಹೆಸರು ಹೇಳಿ ಇವತ್ತು ಕೇಕ್ ತಂದು ಕಟ್ ಮಾಡಿ ಆಮೇಲೆ ಫಿಲಮ್ ನೋಡಕ್ಕೆ ಹೋಗ್ತೀವಿ ನಾವು. ಎಲ್ಲ ನಮ್ಮ ಹುಡುಗರೆಲ್ಲ ಇಲ್ಲೇ ಇದ್ದಾರೆ. ಜೈ ಅಪ್ಪ
ಜಯ.
ಅಭಿಮಾನಿಗೆ, ಭೈರತಿ ರಣಗಲಿಗೆ ಜೈ.
ಹಂಗೆ ನೋಡಕ್ಕಂತ ಬಂದ್ವಿ, ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಬೇಕು. ತುಂಬ ಮಾಸ್ ಆ್ಯಕ್ಷನ್ ಎಲ್ಲ ಇದೆ, ಸ್ಟೋರಿ ಲೈನು ಚೆನ್ನಾಗಿದೆ ಅಷ್ಟೇ.
ಫ್ಯಾಮಿಲಿ ಕುತ್ಕೊಂಡು ನೋಡೋಗಿದೆಯಾ?
ಹಾಂ, ಎಲ್ಲ ನೋಡಿ, ಎಲ್ಲ ಕೂತ್ಕೊಂಡು ನೋಡ್ಬೋದು, ಚೆನ್ನಾಗಿದೆ.
ಪೈಸಾ ವಸೂಲ್ ಅಂತಾರಲ್ಲ, ಪೈಸಾ ವಸೂಲಿ ಗ್ಯಾರಂಟಿನ?
ಹಾಂ, ಗ್ಯಾರಂಟಿ.
ಹಂಡ್ರೆಡ್ ಡೇಸ್ ಓಡುತ್ತಾ ಸರ್?
ಏ ಓಡುತ್ತೆ, ಏ ಪಕ್ಕಾ ಓಡುತ್ತೆ.
ಹೇಗಿದೆ ಶಿವರಾಜ್ ಕುಮಾರ್ ಅವರ ಆಕ್ಟಿಂಗ್?
ಏ ಶಿವರಾಜ್ ಕುಮಾರ್ ಆಕ್ಟಿಂಗ್ ಈ ವಯಸ್ಸಲ್ಲೂ ಭರ್ಜರಿ ಇದೆ.
ಚೆನ್ನಾಗಿದೆ.
ಹಾಂ, ಚೆನ್ನಾಗಿ ಆಕ್ಟಿಂಗ್ ಆಕ್ಷನ್ ಆಕ್ಷನ್ ಮೂವಿ ಅಲ್ಲ, ಆಕ್ಷನ್ ಮೂವಿ.
ಏನು ಇಷ್ಟ ಆಯ್ತು ನಿಮಗೆ?
ಶಿವರಾಜ್ ಕುಮಾರ್ ಲಾಂಗಲ್ಲಿ ಭಾರಿ ಇಂಟ್ರೆಸ್ಟಿಂಗ್ ಕಾಣುತ್ತೆ.
ಚೆನ್ನಾಗಿದೆ.
ಹಾಂ, ಚೆನ್ನಾಗಿ.
Thank you. ನಮಸ್ಕಾರ ವೀಕ್ಷಕರೇ, ನಾವು ಈಗಿರ್ತಕ್ಕಂಥದ್ದು ಭಾರತ್ ಸಿನಿಮಾಸಲ್ಲಿ. ಇವತ್ತು ಕರುನಾಡ ಚಕ್ರವರ್ತಿ ಎಂದೇ ಪ್ರಖ್ಯಾತರಾಗಿರ್ತಕ್ಕಂತಹ ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಬಹು ನಿರೀಕ್ಷೆಯ ಚಿತ್ರ bhairathi ranagal ಇವತ್ತು ಕರ್ನಾಟಕದಾದ್ಯಂತ ದೇಶದಾದ್ಯಂತ ತೆರೆಯನ್ನು ಕಂಡಿದೆ. ಈ ಚಿತ್ರದ ವಿಶೇಷತೆ ಇನ್ನೊಂದೇನು ಅಂದರೆ ಐದು ಭಾಷೆಗಳಲ್ಲಿ ಇವತ್ತು ಈ ಚಿತ್ರ ತೆರೆ ಕಾಣ್ತಾ ಇದೆ. ಬೆಳಗ್ಗೆಯಿಂದ ನಾವು ಈ ಶಿವಮೊಗ್ಗದ ಮಲ್ಲಿಕಾರ್ಜುನ ಚಿತ್ರಮಂದಿರದಲ್ಲಿ ಅನೇಕ ಒಳ ಹೋಗುವ ಹೊರ ಹೋಗುವ ಅಂದರೆ ಪಿಕ್ಚರ್ನ ನೋಡಿರ್ತಕ್ಕಂಥ, ಪಿಕ್ಚರ್ಗೆ ಬರ್ತಾ ಇರ್ತಕ್ಕಂಥ ಅನೇಕ ಪ್ರೇಕ್ಷಕರ ಒಂದು ಮನದಾಳದ ಮಾತನ್ನು ಕೇಳಿದ್ವಿ. ಎಲ್ಲರೂ ಕೂಡ ಇದೊಂದು ಫ್ಯಾಮಿಲಿ ಎಂಟರ್ಟೈನರ್, ಇಡೀ ಕುಟುಂಬ ಕುಳಿತು ನೋಡ ನೋಡಬಹುದಾಗಿರ್ತಕ್ಕಂಥ ಚಿತ್ರ ಅಂತ ಹೇಳಿದರು. ಶಿವರಾಜ್ ಕುಮಾರ್ ಅವರು ತಮ್ಮ ಅರವತ್ತೈದನೇ ವಯಸ್ಸಿನಲ್ಲೂ ಕೂಡ ಬಹಳ ಅದ್ಭುತವಾದಂಥ ನಟನೆಯನ್ನು ಮಾಡಿದ್ದಾರೆ. ಮೂವತ್ತೆಂಟು ವರ್ಷಗಳ ಹಿಂದೆ ನಾವು ಆನಂದ್ ಚಿತ್ರದಲ್ಲಿ ಯಾವ ರೀತಿಯಾಗಿ ನೋಡಿದ್ವಿ ಶಿವರಾಜ್ ಕುಮಾರ್ ಅವ್ರನ್ನ, ಅದನ್ನೇ ಮತ್ತೆ ಅದೇ ಅದೇ ಶಿವರಾಜ್ ಕುಮಾರ್ ಅವ್ರನ್ನ ಕಾಣ್ತಾ ಇದ್ದೀವಿ ತೆರೆ ಮೇಲೆ ಅಂತೇಳಿ ಅಭಿಮಾನಿಗಳು ಬಹಳ ನಮ್ಮೊಂದಿಗೆ ಅವರ ಸಂತಸವನ್ನು ಹಂಚಿಕೊಂಡ್ರು, ಪಟಾಕಿಯನ್ನು ಹೊಡೆದ್ರು, ಸಿಹಿಯನ್ನು ಹಂಚಿದ್ರು. ಅದೇ ರೀತಿ ಅವರ ಸಹೋದರರಾಗಿದ್ದಂಥ ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಒಂದು ಕೇಕನ್ನು ಕೂಡ ಕಟ್ ಮಾಡಿದರು. ನಾವು ನೋಡಿದಂಥ ಮಾರ್ನಿಂಗ್ ಶೋ ಬಹಳ ಅದ್ಭುತವಾಗಿ ಮೂಡಿ ಬಂತು. ತುಂಬ ಜನ ಪ್ರೇಕ್ಷಕರು, ಬಹುಶಃ ಚಿತ್ರಮಂದಿರ ತುಂಬಿ ತುಳುಕ್ತಾ ಇತ್ತು ಅಂದ್ರೆ ಬಹುಶಃ ತಪ್ಪಾಗಲಾರದು. ನಾವು ಈಗ ಬಂದಿರತಕ್ಕಂಥದ್ದು ಭಾರತ್ ಸಿನಿಮಾಸಲ್ಲಿ. ಇಲ್ಲೂ ಕೂಡ ಅದೇ bhairathi ranagal ಚಿತ್ರ ಈಗ ಪ್ರದರ್ಶನಗೊಳ್ತಾ ಇದೆ. ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಪ್ರೇಕ್ಷಕರಿನ್ನು ಕೆಲವೇ ನಿಮಿಷಗಳಲ್ಲಿ ಇಂಟರ್ವಲ್ ಬಿಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮೊಂದಿಗೆ ಮಾತಾಡಲಿದ್ದಾರೆ. ಈ ಮಧ್ಯದಲ್ಲಿ ಕನ್ನಡದ ಅನೇಕ ಚಿತ್ರಗಳಿಗೆ ವಿತರಕರಾಗಿ ಕೆಲಸವನ್ನು ಮಾಡಿರ್ತಕ್ಕಂಥ ಬಹಳ ಒಂದು ಈ ಒಂದು ಚಲನಚಿತ್ರರಂಗದ ಕ್ಷೇತ್ರದಲ್ಲಿ ಬಹಳ ಒಂದು ಎಕ್ಸ್ಪೀರಿಯನ್ಸನ್ನು ಹೊಂದಿರತಕ್ಕಂಥ ಸ್ಥಳೀಯ ನಮ್ಮ ಹೊನ್ನಾಳಿಯ ಮೋಹನ್ ಅವರು ನಮ್ಮೊಂದಿಗಿದ್ದಾರೆ. ಅವರು ಕೂಡ ಅನೇಕ ಚಿತ್ರಗಳಿಗೆ, ಭೀಮಾ ಚಿತ್ರಕ್ಕೂ ಕೂಡ ಅವರು ಡಿಸ್ಟ್ರಿಬ್ಯೂಟರ್ ಆಗಿದ್ದರು, ಅನೇಕ ಚಿತ್ರಗಳಿಗೆ ಅವರು ಡಿಸ್ಟ್ರಿಬ್ಯೂಟರ್ ಆಗಿದ್ದರು. ಈ ಚಿತ್ರಕ್ಕೂ ಕೂಡ ನನಗೆ ಬೇಡಿಕೆ ಬಂದಿತ್ತು, ಆದರೆ ಕಾರಣಾಂತರಗಳಿಂದ ಆಗಲಿಲ್ಲ ಅಂತ ಹೇಳಿ ನಮ್ಮೊಂದಿಗೆ ಮಾತಾಡ್ತಾ ಅವರು ತಿಳಿಸಿದರು. ಅವರು ಈ ಚಿತ್ರದ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ. ಸರ್, ಮೊದಲನೇದಾಗಿ ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ ಸರ್, ಎಲ್ಲರದು ಕನ್ನಡ ಚಿತ್ರ ಪ್ರೇಮಿಗಳಿಗೆ ತುಂಬ ಹೃದಯ ಧನ್ಯವಾದಗಳು.
ಈ bhairathi ranagal Shivaraj Kumar ಅವ್ರದ್ದು ಇತ್ತೀಚೆಗೆ ಸುಮಾರು ಚಿತ್ರಗಳು ಬಂತು, ಒಂದು ತುಂಬ ಜನಪ್ರಿಯತೆ ಗಳಿಸ್ತು ಅಂತೇನಿಲ್ಲ, ಆಯಿತು ಸಾಕಷ್ಟು ಇದು ಮಾಡ್ತಾ. ಆದರೆ ಈ ಚಿತ್ರ ತುಂಬ ಬಹು ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಪ್ರೇಕ್ಷಕರು ನಿರೀಕ್ಷೆ ಇಟ್ಕೊಂಡಿದ್ದಾರೆ, ನಿರ್ಮಾಪಕರು, ನಿರ್ದೇಶಕರು ಎಲ್ಲ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ತಮಗೇನು ಅನ್ಸುತ್ತೆ ಸರ್?
ಖಂಡಿತ ಸರ್, ಶಿವರಾಜ್ ಕುಮಾರ್ ಕನ್ನಡ ಚಿತ್ರರಂಗಕ್ಕೆ ಒಂದು ಗರಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವತ್ತೆ ಅವರ ನಟನೆ ಮಾಡಿದಂಥ, ಅವ್ರು ಸಾಧನೆ ಮಾಡಿದಂಥದ್ದು ಇವತ್ತು ಯಾರಿಗೂ ರೆಕಾರ್ಡ್ ಮುರಿಯೋಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ. ಯಾಕೆಂದರೆ ಅವ್ರ ಹೆಸರೇ ಹ್ಯಾಟ್ರಿಕ್ ಶಿವರಾಜ್ ಕುಮಾರ್. ನಾನು ಮೊದಲಿಂದಲೂ ಅವರ ಅಪ್ಪಟ ಅಭಿಮಾನಿ, ಅವ್ರ ಫ್ಯಾಮಿಲಿಗೆ ಅಪ್ಪಟ ಅಭಿಮಾನಿ. ರಾಜ್ಕುಮಾರ್ ಅವ್ರ ಜೊತೆಗೂ ನಾನು ಸಿನಿಮಾ ಮಾಡಿದ ಜೊತೆಗೆ ಅವ್ರ ಸಿನಿಮಾಗಳು ತಗೊಂಡಿದ್ದೀನಿ. ಪುನೀತ್ ರಾಜ್ಕುಮಾರ್ದು ಏಳು ಎಂಟು ಪಿಕ್ಚರ್ ತಗೊಂಡಿದ್ದೀನಿ. ಶಿವರಾಜ್ ಕುಮಾರ್ ಅವ್ರದ್ದು ಜೋಗಿ ಜೋಗಯ್ಯ ಭಾಳ ಸಿನಿಮಾ ತಗೊಂಡಿದ್ದೀನಿ. ಹಿಂದೆ ಎಲ್ಲ ನನ್ನ ಸಿನಿಮಾ ಏರಿಯಾಕ್ಕೆ ನಾನು ಭಾಳ ತಗೊಂಡಿದ್ದೀನಿ, ಡಿಸ್ಟ್ರಿಬ್ಯೂಷನ್ ಮಾಡ್ತಾಯಿದ್ದೀನಿ. ಈ ಪಿಕ್ಚರ್ ತುಂಬ ತುಂಬ ಚೆನ್ನಾಗಿ ಬಂದಿದೆ. ಇಡೀ ಕುಟುಂಬ ಸಮೇತ ಎಲ್ಲರೂ ಬಂದು ಸಿನಿಮಾ ನೋಡೋ ಅಂಥ ಒಂದು ಅಚ್ಚುಕಟ್ಟಾಗಿ ಭಾಳ ನೀಟಾಗಿ ಮಾಡಿದ್ದಾರೆ ಸಿನಿಮಾ. ಭಾಳ ತುಂಬ ಸಂತೋಷ ಆಗ್ತಾಯಿದೆ. ಇಂಥ ಕನ್ನಡ ಚಿತ್ರಗಳು ಇವತ್ತು ಥಿಯೇಟ್ರಿಗೆ ಬಂದರೆ ಜನಗಳು ಸಹ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡೋ ಅಂಥದ್ದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜಾಸ್ತಿ ಆಗ್ತಾ ಇದೆ. ಬಟ್ ಕನ್ನಡ ಚಿತ್ರರಂಗ ಇವರೆಲ್ಲ ಹೀರೋಗಳೆಲ್ಲ ಏನಾರ ಅಲ್ಲಿ ವರ್ಷಕ್ಕೆ ಎರಡು ಪಿಕ್ಚರ್ ಮಾಡಬೇಕು ಅನ್ನೋದು ಒಂದು ನನ್ನ ಮನವಿ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಯಾಕೆಂದರೆ ಇವತ್ತು ಜನ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡೋದು ಭಾಳ ವಿರಳವಾಗ್ತಾ ಇದೆ. ಅಂಥದ್ರಲ್ಲಿ ಇವತ್ತು bhairathi ranagal ತುಂಬ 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 ಚೆನ್ನಾಗಿ ಬರ್ತಾ ಇದೆ, ಭಾಳ ಚೆನ್ನಾಗಿದೆ ಅಂತ ಎಲ್ಲರೂ ನೋಡಿದಾರೆಲ್ಲ ಹೇಳ್ತಾನೆ ಇದ್ದಾರೆ. ಈಗ ನನಗೂ ತುಂಬ ಖುಷಿ ಆಗ್ತಾ ಇದೆ. ಬಟ್ ಶಿವರಾಜ್ ಕುಮಾರ್ ಅವ್ರದ್ದು ಈ ಚಿತ್ರ ಯಶಸ್ವಿಯಾಗಿ ನೂರನೇ ದಿವಸ ಸಂಪೂರ್ಣ ಮಾಡಲಿ ಅನ್ನೋದು ನನ್ನ ಉದ್ದೇಶ ಸರ್.
ಸರ್, ಈ ಚಿತ್ರ ಇನ್ನೊಂದು ಐದು ಭಾಷೆಗಳಲ್ಲಿ ಎಟ್ ಎ ಟೈಮ್ ಬಿಡುಗಡೆ ಆಗ್ತದೆ ತೆರೆ ಕಾಣ್ತದೆ.
ಹ್ಞೂ ಹ್ಞೂ ಸರ್, ಹೌದು ಸರ್.
ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಇಲ್ಲ ಸರ್, ನಂಗೆ ಬೇರೆ ಭಾಷೆ ನನಗೆ ಅಷ್ಟು ಗೊತ್ತಿಲ್ಲ ಸರ್. ನನಗೆ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಹೀರೋ ಅದು ಇಂಥವ್ರ ಮಗ ಇಂಥ ಒಂದು ಸಿನಿಮಾ ಮಾಡ್ಯಾನೆ ಅಂದರೆ ನಿಜವಾಗ್ಲೂ ತುಂಬ ತುಂಬ ಸಂತೋಷ ಆಗ್ತದೆ ಸರ್ ನನಗೆ.
ಸರ್, ಆಮೇಲೆ ಈ ಚಿತ್ರದ ಇನ್ನೊಂದು ವಿಶೇಷತೆ ಏನು ಅಂದರೆ, ಈ ಚಿತ್ರ ಕಳೆದ ತಿಂಗಳೇ ರಿಲೀಸ್ ಆಗಬೇಕಾಗಿತ್ತು.
ಹೇಳಿ ಸರ್. ಹೌದು
ಆದರೆ ಶಿವರಾಜ್ ಕುಮಾರ್ ಅವರು ಧ್ರುವ ಸರ್ಜಾ ಅವರಿಗೆ ಆ ಡೇಟನ್ನು ಬಿಟ್ಕೊಟ್ರು.
ಹೌದು
ಯಾಕೆಂದರೆ ಚಿತ್ರಮಂದಿರದ್ದು ನಾಳೆ ಕಾಂಪ್ಲಿಕೇಶನ್ ಆಗಬಾರ್ದು, ದೊಡ್ಡ ಮನೆ ಹುಡುಗ ದೊಡ್ಡ ರೀತಿಯಲ್ಲಿ ನಡ್ಕೊಂಡ್ರು.
ಹೌದು ಸರ್,
ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಈ ವಿಚಾರ?
ಖಂಡಿತ ಸರ್. ಈ ವಿಚಾರ ನಮಗೆಲ್ಲ ಗೊತ್ತು, ಚಿತ್ರರಂಗದಲ್ಲಿ ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ ಇದು. ಬಟ್ ಅವರ ಒಂದು ಮಾನವೀಯತೆ ಎದ್ದು ಕಾಣ್ತಾ ಇದೆ. ಈಗ ಮುಂದೆ ಬರ್ತಾ ಇರ್ತಕ್ಕಂಥ ಯುವ ಪೀಳಿಗೆ ಇನ್ನೂ ಹೆಚ್ಚಿನ ರೀತಿ ಬೆಳೀಲಿ, ಅವರೆಲ್ಲ ಮುಂದಿರಲಿ. ನನ್ನ ಪಿಕ್ಚರಿಗೆ ನನ್ನದೇ ಆದಂಥ ಒಂದು ಅಭಿಮಾನಿಗಳು ಬಳಗ ಇದೆ. ನಾನು ಚಿತ್ರರಂಗ ನನಗೆ ಉಳಿಸ್ಕೊಳ್ತೀನಿ, ಬೆಳೆಸ್ತೀನಿ, ಇವರೆಲ್ಲ ಮುಂದೆ ಬರಲಿ ಅಂತೇಳಿ ಅದು ದೊಡ್ಡ ಬಡ್ಜೆಟಿನ ಪಿಕ್ಚರ್ ಆಗಿತ್ತು ಮಾರ್ಟಿನ್. ಹಾಗಾಗಿ ಅದಕ್ಕೊಂದು ಅವಕಾಶ ಮಾಡಿಕೊಟ್ರು. ಅದಕ್ಕೆ ತುಂಬ ತುಂಬ ಹೃದಯದ ಧನ್ಯವಾದಗಳು ಶಿವಣ್ಣನವರಿಗೆ. ಬಟ್ ಶಿವಣ್ಣರ ಎನರ್ಜಿ ಇವತ್ತಲ್ಲ ಸರ್, ನಾನು ಮೊದಲಿಂದ ನೋಡ್ತಾ ಇದ್ದೀನಿ. ಬಟ್ ಅವ್ರ ಎನರ್ಜಿ ಮುಂದೆ ಯಾವ ಏನು ಯಾರೇನು ಇಲ್ಲ ಸರ್.
ತಮ್ಮ ಎಲ್ಲ ಮಾಹಿತಿಗೆ ಧನ್ಯವಾದಗಳು. ಇದಿಷ್ಟು ಶಿವಮೊಗ್ಗದ ಅನೇಕ ಕನ್ನಡ ಚಿತ್ರರಂಗಗಳ ಚಿತ್ರಗಳ ವಿತರಕರಾಗಿರ್ತಕ್ಕಂಥ ಮೋಹನ್ ಅವರು ಅವರು ರಾಜ್ಕುಮಾರ್ ಕುಟುಂಬವನ್ನು ಬಹಳ ಹತ್ತಿರದಿಂದ ನೋಡಿದ್ದಾರೆ. ಶಿವರಾಜ್ ಕುಮಾರ್ ಅವರ ಬಗ್ಗೆನೂ ಅವರಿಗೆ ಒಳ್ಳೆಯ ಅಭಿಮಾನ ಇದೆ. ರಾಘವೇಂದ್ರ ರಾಜ್ಕುಮಾರ್ ಅವರನ್ನ ನೋಡಿದ್ದಾರೆ, ಪುನೀತ್ ರಾಜ್ಕುಮಾರ್ ಅವರನ್ನ ನೋಡಿದ್ದಾರೆ. ಅದಕ್ಕಿಂತ ವಿಶೇಷವಾಗಿ ನಮ್ಮ ಶಿವಮೊಗ್ಗ ಜಿಲ್ಲೆಯವರಾಗಿ ರಾಜ್ಕುಮಾರ್ ಕುಟುಂಬದ ಅನೇಕ ಚಿತ್ರಗಳಿಗೆ ಅವರು ವಿತರಕರಾಗಿ ಕೆಲಸ ಮಾಡಿದ್ದಾರೆ. ಇದು ನಾವು ಹೆಮ್ಮೆ ಪಡುವಂಥ ವಿಚಾರ.